ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಚಿನ್ನು. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಪ್ಲೀಸ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬನ್ನಿ, ವಿಡಿಯೋ ಒಳಗೆ ಹೋಗೋಣ. ಇವತ್ತು ಸ್ಟ್ರೀಟ್ ಫುಡ್ ಬಗ್ಗೆನೇ ಹೇಳ್ತಾ ಇದ್ದೇನೆ. ಸೊ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಎಷ್ಟು ಐಡಿಯಾಸ್ ಎಲ್ಲ ಇರುತ್ತೆ ಇವರಿಗೆ. ಸೊ ನೀವು ಅದೇ ಥರ ಇಂಪ್ರೂವ್ ಆಗಿ, ಓಕೆನಾ? ಅಣ್ಣನ ಹತ್ರ ಕೇಳ್ತಿದ್ದೀನಿ, ಚಾಕ್ಲೇಟ್ನಲ್ಲಿ ಯಾವ ಥರ ವೆರೈಟೀಸ್ ಅಂತ ಕೇಳಿದೆ. ಸೊ ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, choco strawberry, choco banana, choco apple, choco brownie, choco bread velvet. So ಇಷ್ಟೆಲ್ಲ ಇದೆ ಅಂದರು. ಓಕೆ, ಚಾಕೋ ಬ್ರೆಡ್ ವೆಲ್ವೆಟ್ ಕೊಡಿ, ಟೇಸ್ಟ್ ನೋಡ್ತೀನಿ ಅಂತ ಹೇಳಿದೆ. ಸೊ ಹಾಗಾಗಿ ಮಾಡಿಕೊಡ್ತಿದ್ದಾರೆ. ನಾನು ಕೇಳಿದೆ, ಅಣ್ಣ, ಯೂಟ್ಯೂಬಿಗೆ ಹಾಕೋಕ್ಕೆ ವಿಡಿಯೋ ತೊಗೋಬೋದಾ ಅಂತ. ಓಕೆ, ತೊಗೊಳ್ಳಿ ಅಂತ, ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನನಗಂತ ತುಂಬ ಇಷ್ಟ ಆಯಿತು. ಸೊ ತಿನ್ನಲಿಕ್ಕೂ ಅಷ್ಟೇ ಟೇಸ್ಟ್ ಆಗಿತ್ತು. ಸೊ ನಿಮಗೂ ಬೇಕು ಅಂದರೆ ಈ ಥರ ಫೈವ್ ಸ್ಟಾರ್ ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ಇಲ್ಲೇ ಲೋಕಲಲ್ಲೇ ನಮ್ಮ ಸ್ಟ್ರೀಟ್ ಫುಡ್ಡೇ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ವಿಡಿಯೋ ವಾಚ್ ಮಾಡೋದಕ್ಕೆ ತುಂಬ thanks. Once again thank you, bye.